ನಮಸ್ಕಾರ. ಮಳೆಯಿಂದಾಗಿ ರದ್ದಾಯಿತು ಮೂರನೇ ಟೆಸ್ಟ್ನ ಮೊದಲ ದಿನದಾಟ. ಟೀಂ ಇಂಡಿಯಾಗೆ ಬಿಗ್ ಶಾಕ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹೌದು, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೇ ಟೆಸ್ಟ್ ಪಂದ್ಯದ ಮೊದಲ ದಿನದಾಟವು ಮಳೆಗೆ ಆಹುತಿಯಾಗಿದೆ. ಬ್ರಿಸ್ಬೇನ್ನ ಗಾಬಾ ಮೈದಾನದಲ್ಲಿ ನಡೆಯುತ್ತಿರುವ ಈ ಪಂದ್ಯದ ಮೊದಲ ದಿನದಾಟದಲ್ಲಿ ಕೇವಲ 13.2 ಓವರ್ಗಳನ್ನು ಆಡಲು ಮಾತ್ರ ಅವಕಾಶ ಸಿಕ್ಕಿದೆ. 14ನೇ ಓವರ್ನಿಂದ ಶುರುವಾದ ವರುಣನ ಅವಕೃಪೆಯಿಂದಾಗಿ ಇದೀಗ ಮೊದಲ ದಿನದಾಟವನ್ನು ರದ್ದುಗೊಳಿಸಲಾಗಿದೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ team india ತಂಡದ ನಾಯಕ Rohit Sharma ಬೌಲಿಂಗ್ ಆಯ್ದುಕೊಂಡರು. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ ಆಸ್ಟ್ರೇಲಿಯಾ ತಂಡಕ್ಕೆ ಎಡಗೈ ದಾಂಡಿಗ ಉಸ್ಮಾನ್ ಖವಾಜಾ ಹಾಗೂ ಯುವ ಬಲಗೈ ಬ್ಯಾಟರ್ ನಾಥನ್ ಮೆಕ್ಸ್ವಿನಿರವರು ಎಚ್ಚರಿಕೆಯ ಆರಂಭವನ್ನ ಒದಗಿಸಿಕೊಟ್ಟರು. ಮೊದಲ 10 ಓವರ್ಗಳವರೆಗೂ ಕ್ರೀಸ್ ಕಚ್ಚಿ ನಿಲ್ಲುವ ತಂತ್ರದೊಂದಿಗೆ ಕಣಕ್ಕಿಳಿದ ಈ ಜೋಡಿಯ ರಕ್ಷಣಾತ್ಮಕ ಆಟಕ್ಕೆ ಹೆಚ್ಚಿನ ಒತ್ತು ನೀಡಿತು. ಇದರ ನಡುವೆ 33 ಎಸೆತಗಳನ್ನು ಎದುರಿಸಿದ ನಾಥನ್ ಮೆಕ್ಸ್ವಿನಿರವರು 4 ರನ್ ಗಳಿಸಿ ಅಜೇಯರಾಗಿ ಉಳಿದರೆ, ಉಸ್ಮಾನ್ ಖವಾಜಾ 47 ಎಸೆತಗಳನ್ನು ಎದುರಿಸಿ 3 ಫೋರ್ಗಳೊಂದಿಗೆ ಅಜೇಯ 19 ರನ್ ಬಾರಿಸಿ ಕ್ರೀಸ್ನಲ್ಲಿದ್ದಾರೆ. ಈ ಮೂಲಕ 13.2 ಓವರ್ಗಳಲ್ಲಿ ಆಸ್ಟ್ರೇಲಿಯಾ ತಂಡವು 28 ರನ್ ಕಲೆ ಹಾಕಿತು. ಈ ವೇಳೆ ಭಾರೀ ಮಳೆಯಾಗಿದ್ದರಿಂದಾಗಿ ಪಂದ್ಯವನ್ನು ಸ್ಥಗಿತಗೊಳಿಸಲಾಯಿತು. ಇದಾದ ಬಳಿಕ ಮಳೆ ಮುಂದುವರೆದಿದ್ದರಿಂದಾಗಿ ದ್ವಿತೀಯ ಸೆಷನ್ ಕೂಡ ಸಂಪೂರ್ಣ ಮಳೆಗೆ ಆಹುತಿಯಾಯಿತು. ಇನ್ನು ತೃತೀಯ ಸೆಷನ್ ಆರಂಭಿಸುವಂತಹ ಪರಿಸ್ಥಿತಿ ಕಂಡು ಬಾರದ ಕಾರಣ ಮೊದಲ ದಿನದಾಟವನ್ನ ರದ್ದುಗೊಳಿಸಲು ಅಂಪೈರ್ ನಿರ್ಧರಿಸಿದ್ದಾರೆ. ಅದರಂತೆ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ಮೂರನೇ ಟೆಸ್ಟ್ ಪಂದ್ಯದ ಮೊದಲ ದಿನದಾಟವು ಇದೀಗ ಮಳೆಗೆ ಆಹುತಿಯಾಗಿದ್ದು, ಇನ್ನು 4 ದಿನದಾಟಗಳು ಬಾಕಿ ಉಳಿದಿವೆ ಸ್ನೇಹಿತರೆ. ಇನ್ನು ಈ ಪಂದ್ಯವು ಟೀಂ ಇಂಡಿಯಾದ ಪಾಲಿಗೆ ತುಂಬಾ ಮಹತ್ವದ್ದು. ಏಕೆಂದರೆ ಆಸ್ಟ್ರೇಲಿಯಾ ವಿರುದ್ಧದ ಉಳಿದ 3 ಪಂದ್ಯಗಳಲ್ಲಿಯೂ ಜಯ ಸಾಧಿಸಿದರೆ ಮಾತ್ರ team india ನೇರವಾಗಿ WTCಯ ಫೈನಲ್ಗೆ ಎಂಟ್ರಿ ನೀಡಲಿದೆ. ಒಂದು ವೇಳೆ ಉಳಿದ 3 ಪಂದ್ಯಗಳಲ್ಲಿ ಒಂದರಲ್ಲಿಯೂ ಸೋತರೂ ಫೈನಲ್ ಪ್ರವೇಶಿಸಲು ಬೇರೆ ತಂಡಗಳ ಫಲಿತಾಂಶವನ್ನ ಭಾರತ ತಂಡ ಎದುರು ನೋಡಬೇಕಾಗುತ್ತದೆ. ಮತ್ತು ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವಿನ ಮೂರನೇ ಟೆಸ್ಟ್ ಪಂದ್ಯದ ಎರಡನೇ ದಿನದಾಟವು ಇನ್ನಷ್ಟು ಬೇಗವಾಗಿ ಆರಂಭವಾಗಲಿದ್ದು, ಈ ಪಂದ್ಯವು ಬೆಳ್ಳಂಬೆಳಗ್ಗೆ 5:20ಕ್ಕೆ ಆರಂಭಗೊಳ್ಳಲಿದೆ ಸ್ನೇಹಿತರೆ. ಅದಲ್ಲದೆ ಹವಾಮಾನ ವರದಿಯ ಪ್ರಕಾರ ಮುಂದಿನ 4 ದಿನಗಳ ಕಾಲವೂ ಕೂಡ ಮಳೆ ಕಾಟ ಇರಲಿದೆ ಎಂದು ವೆದರ್ ರಿಪೋರ್ಟ್ ತಿಳಿಸಿದೆ. ಹೀಗಾಗಿ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೇ ಟೆಸ್ಟ್ ಪಂದ್ಯವು ಸಂಪೂರ್ಣವಾಗಿ ನಡೆಯಲಿದೆಯಾ ಅನ್ನುವ ಅನುಮಾನವೂ ಕೂಡ ಹುಟ್ಟಿಕೊಂಡಿದೆ ಸ್ನೇಹಿತರೆ. ಒಟ್ಟಿನಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೇ ಟೆಸ್ಟ್ ಪಂದ್ಯ ಡ್ರಾ ಆದರೂ ಕೂಡ ಟೀಂ ಇಂಡಿಯಾಗೆ WTC ಫೈನಲ್ಗೆ ಎಂಟ್ರಿ ನೀಡಲು ಇದು ಕಷ್ಟವಾಗಬಹುದು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.